Welcome back to my channel Sri Lucky Tiffins. ಇಂದಿನ ಅಡಿಗೆ ಒಡೆದ ಹಾಲಿನ ಬರ್ಫಿ. ಮೊದಲಿಗೆ ಇಲ್ಲಿ ಅರ್ಧ ಲೀಟ್ರು ಹಾಲು ಒಡೆದಿದೆ ನೋಡಿ. ಇದನ್ನು ಒಂದು ಪ್ಯಾನಲ್ಲೇ ಹಾಕ್ಕೊಳ್ಳಿ. ಅದನ್ನು ಸ್ವಲ್ಪ ಕುದಿಯಲು ಬಿಡಿ. ಒಂದೆರಡು ನಿಮಿಷ ಮುಚ್ಚಿಕ್ಕಿ. ನಂತರ ಒಂದು ಮಿಕ್ಸಿ ಜಾರಿನಲ್ಲಿ ಒಂದು ಬಟ್ಟಲು ಸಕ್ಕರೆಯನ್ನು ಹಾಕ್ಕೊಂಡು ಪುಡಿ ಮಾಡಿಕೊಳ್ಳಿ. ನೋಡಿ ಈಗಾಗಿದೆ. ನೋಡಿ ಈಗ ಕುದ್ದಿದೆ. ಚೆನ್ನಾಗಿ ತಿರುಗಿಸ್ಬೇಕು. ನೋಡಿ ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ಳಿ. ನೋಡಿ ಈ ಥರ ಒಡೆದಿದೆ. ನೋಡಿ ಈಗ ಅದನ್ನು ಸೋರಿಸ್ಕೋಬೇಕು. ಜರಡಿಯಲ್ಲಿ ಸ್ವಲ್ಪ ಸೋರಿಸ್ಕೊಳ್ಳಿ. ನೀರನ್ನು ಬೇಕಾದರೆ ನೀವು ಚಪಾತಿ ಹಿಟ್ಟಿಗೆ ಹಾಕ್ಕೊಂಡು ಕಲಿಸ್ಕೋಬೋದು. ವೇಸ್ಟ್ ಏನು ಮಾಡಬೇಕಾಗಿಲ್ಲ. ನೋಡಿ ಈಗ ಸೋರಿಸಿದ ಹಾಲನ್ನು ಹಾಕ್ಕೊಳ್ಳಿ. ಅದು ಸ್ವಲ್ಪ ಒಂದು ಬಟ್ಲು ಹಾಲಿನ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ತಳ ಹಿಡಿದೇ ಇರೋ ಹಾಗೆ ಮಾಡ್ಕೊಳ್ಳಿ. ಹಾಗೆ ಬೂರ ಸಕ್ಕರೆನ ಹಾಕ್ಕೊಳ್ಳಿ. ಒಂದು ಬಟ್ಲು ಹಾಕ್ಕೊಳ್ಳಿ. ಮಿಕ್ಸ್ ಮಾಡಿ. ನೀವು ಬೇಕಿದ್ದರೆ ಇದಕ್ಕೆ ಮೈದಾ ಹಿಟ್ಟು ಕೂಡ ಹಾಕೋಬೋದು. ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಅಂದರೆ ಸಾಕು. ನಂತರ ಏಲಕ್ಕಿ ಪೌಡರು ಒಂದು ಸ್ಪೂನ್ ಸಾಕು. ತಳ ಹಿಡಿದೇ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೀವು ಇದನ್ನು ಫ್ರಿಜ್ಜಿಗೆ ಕೂಡ ಇಟ್ಟು ತಣ್ಣಗೆ ಮಾಡಿಕೊಂಡು ಉಂಡೆ ಮಾಡ್ಕೋಬೋದು. ಇಲ್ಲಾಂದರೆ ನೋಡಿ ಈ ಥರ ಗಟ್ಟಿ ಆದಮೇಲೆ ತೆಗೆದು ಒಂದು ತಟ್ಟೆಗೆ ಹಾಕ್ಕೊಳ್ಳಿ.
ನೋಡಿ, ಸ್ವಲ್ಪ ಮೈದಾ ಹಿಟ್ಟು ಕೂಡ ಹಾಕ್ಕೊಂಡು ಸ್ವಲ್ಪ ತುಪ್ಪ ಸವರ್ಕೊಂಡು ಕೈಗೆ ಆರಿದ್ಮೇಲೆ ನಿಧಾನಿಗೆ ಉಂಡೆ ಕಟ್ಕೊಳ್ಳಿ. ನೋಡಿ, ಈ ಥರ ತಟ್ಟಿ ವಡೆ ಥರ. ಈಗ ಒಡೆದ ಹಾಲಿನ ಬರ್ಫಿ ರೆಡಿ. ತುಂಬ ಸ್ವಾದಿಷ್ಟವಾಗಿರ್ತದೆ. ನಮ್ಮ ಚಾನಲ್ ಇಷ್ಟವಾದ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.